ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂದು ಏರ್ ಬ್ಲೋವರ್. ಇದೊಂದು ಏರ್ ಬ್ಲೋವರ್, ಇದೊಂದು science exhibition ಅಥವಾ ಸೈನ್ಸ್ ಎಕ್ಸ್ಪೆರಿಮೆಂಟ್ ಕೂಡ ಅನ್ಬೋದು ನೀವು. ಇದೊಂದು ಏರ್ ಬ್ಲೋವರ್ ನಾನು ಆ, ಮನೆಯಲ್ಲೇ ತಯಾರು ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಸಿಂಪ್ಲಿಯಾಗಿ ನಾನು ಏರ್ ಬ್ಲೋವರ್ ಮನೆಯಲ್ಲೇ ತಯಾರು ಮಾಡಿದ್ದೀನಿ. ಈ ಏರ್ ಬ್ಲೋವರ್ ನೀವು ಆ, ನೀವು ನಿಮ್ಮ ಮನೆಯಲ್ಲೇ ತಯಾರಿ ಮಾಡ್ಬೋದು. ಅದು ಹೇಗಂದ್ರೆ ನಿಮಗೆ ನಾನು ಸಿಂಪ್ಲಿಯಾಗಿ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾ ಇರ್ತೀನಿ. ಆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ Elecrro ಕನ್ನಡಿಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಾವು ಇಂಥ ವಿಡಿಯೋಗಳು ಮಾಡ್ತಾ ಇರ್ತೀವಿ ಸಿಂಪ್ಲಿಯಾಗಿ. ಆ, ನಮ್ಮ Elecrro ಕನ್ನಡಿಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ನಾವು ಇದೊಂದು ಏರ್ ಬ್ಲೋವರ್ ನಾನು ನಿಮಗೆ ಹೇಗೆ ಮಾಡಿದ್ದೀನಿ ಅಂತ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ.
A few moments later.
ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆ, ಸಾಮಾನ್ಯವಾಗಿ ಇದರಲ್ಲಿ ನಾನು ಮೇನ್ ವಸ್ತು ಏನು ಯೂಸ್ ಮಾಡಿದ್ದೀನಿ ಅಂದರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು seven seven five D C motor. ಈ ಡಿ ಸಿ ಮೋಟ್ರ್ ನಿಮ್ಮ ಹೊಲದಲ್ಲಿ ಆ ಸ್ಪ್ರೇಯರ್ ಪಂಪ್ಗಳು ಇರ್ತವೆ. ಆ ಸ್ಪ್ರೇಯರ್ ಪಂಪ್ನಲ್ಲಿ ಇದೊಂದು ಡಿ ಸಿ ಮೋಟ್ರ್ ನಿಮಗೆ ಸಾಮಾನ್ಯವಾಗಿ ಈಸಿಲಿಯಾಗಿ ಸಿಗುತ್ತೆ. ಹಾಗೂ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ವಯರ್. ಈ ಈ ವಯರ್ ಕೂಡ ನಿ- ಆ, ನಿಮ್ಮ ಮನೆಯಲ್ಲಿ ಈಸಿಲಿಯಾಗಿ ಸಿಗುತ್ತೆ. ಹಾಗೂ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಆ, ಇದೊಂದು ಆ, ಒಂದೂವರೆ ಅಥವಾ ಒಂದು ಇಂಚಿನದೊಂದು ಪೈಪ್. ನೀವು ಯಾವುದಾದ್ರೂ ಪೈಪ್ ತೊಗೊಂಡ್ರೆ ನ- ನಡೆಯುತ್ತೆ. ಸಿಂಪ್ಲಿಯಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದರೊಳಗೆ ಒಂದು ಪ್ರೊಫೈಲರ್ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಆ, ನಿಮಗೆ ಹಾರ್ಡೆಸ್ಟ್ ಕೆಲಸ ಅಂದರೆ ಇದು. ಇದೊಂದು ಪ್ರ- ಇದೊಂದು ಪ್ರೊಫೈಲರ್ ನೀವು ಆ ಮನೆಯಲ್ಲಿ ಆ, ನೀವು ಹೇಗೆ ತಯಾರು ಮಾಡ್ತೀರಾ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದೊಂದು ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಆ, ಒಳಗೆ ಒಂದು ರೌಂಡ್ ಆಗಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ ಒಂದು ಪೀಸ್. ರೌಂಡ್ ಆಗಿ ಕಟ್ ಮಾಡ್ಕೊಂಡಾಗ ಅದಕ್ಕೆ ನಾನು ಆ, ಸ್ವಲ್ಪ ಅಳತೆ ಹಾಕಿ, ಆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದರೊಳಗೆ ನಿಮಗೆ ಕಾಣ್ತವೆ ಲೈನ್ಗಳು. ಎಂಟು ಆ, ಎಂಟು ಲೈನ್ಗಳು ಹೊಡ ಆ, ತೊ- ಹಾಕೋಬೇಕು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಆ, ಇದೊಂದು ಪೀಸ್. ಈ ಬಾಡಿ ನೀವು ನೋಡ್ತಾ ಇರ್ಬೋದು, ಇದೊಂದು ಬಾಡಿ ಪಿ ವಿ ಸಿ, ಇದೊಂದು ಪಿ ವಿ ಸಿ ಸೀಟ್ ಇರುತ್ತೆ. ಪಿ ವಿ ಸಿ ಸೀಟ್ ಅಥವಾ ನೀವು ನಿಮ್ಮ ಮನೆಯಲ್ಲಿ ಸಿಗುತ್ತವೆ. ಆ, ಮನೆಯಲ್ಲಿ ಅಥವಾ ನಿಮ್ಮ ಹೊಲದಲ್ಲಿ ಈಸಿಲಿಯಾಗಿ ಪಿ ವಿ ಸಿ ಪೈಪ್ ಅಥವಾ ಇರುತ್ತೆ. ಆ ಪಿ ವಿ ಸಿ ಪೈಪನ್ನು ನೀವು ಹೀಟ್ ಮಾಡಿ ಇಂಥದೊಂದು ಬಾಡಿ ನೀವು ತಯಾರಿ ಮಾಡ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರೊಫೈಲರ್ ನೀವು ನಿಮ್ಮ ಮನೆಯಲ್ಲಿ ಈಸಿ ಮಾಡಿ ಈಸಿಲಿಯಾಗಿ ತಯಾರಿ ಮಾಡ್ಬೋದು. ಅದು ಹೇಗಂತ ನಿಮಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನಿಮಗೆ ನಾನು ಇದೊಂದು ಬ್ಲೋವರ್ ಆನ್ ಮಾಡಿ ತೋರಿಸ್ತೀನಿ. ಈ ಬ್ಲೋವರ್ನ ಶಕ್ತಿ ಎಷ್ಟಿದೆ ಅಂತ ಆಗ ಈಗ ಆ, ಈಗ ನೀವೇ ನೋಡಿ. ಇದೊಂದು ಬ್ಲೋವರ್ ನಿಮಗೆ ನಾನು ಕರೆಂಟ್ ಮೇಲೆ ಆನ್ ಮಾಡಿ ತೋರಿಸ್ತೀನಿ. ಬನ್ನಿ, ನಾವು ಆ, ಈ ಬ್ಲೋವರ್ಗೆ ಚಾಲು ಮಾಡಿ ನೋಡೋಣ.
Three days later.
ಗೆಳೆಯರೆ, ಫೈನಲಿ ಈಗ ನಾವು ಇದೊಂದು ಈ ಪವರ್ಫುಲ್ ಏರ್ ಬ್ಲೋವರ್ನ ಟೆಸ್ಟ್ ಮಾಡೋಣ. ಇದೊಂದು ಪವರ್ಫುಲ್ ಏರ್ ಬ್ಲೋವರ್ ನಾವು ಟೆಸ್ಟ್ ಈಗ ಆ, ಹೇಗೆ ನೋಡ್ತೀವಿ ಅಂದ್ರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಬಳಿ ಇದೊಂದು ಕಲ್ಲು ಹಾಗೂ ಇದೊಂದು ಆ, ಮಣ್ಣಿನ ಇದೊಂದು ಪೌಡರ್ ಥರ ನೀವು ಅನ್ಬೋದು. ನಾನು ಸಿಂಪ್ಲಿ ಆಗಿ ಇದೊಂದು ಪವರ್ಫುಲ್ ಏರ್ ಬ್ಲೋವರ್ ಅನ್ನು ನಾನು ಟೆಸ್ಟ್ ಮಾಡಿ ತೋರಿಸ್ತೀನಿ. ಈಗ ಈಗ ನೀವೇ ನೋಡಿ ಇದೊಂದು ಎಷ್ಟು ಪವರ್ಫುಲ್ ಇದೆ ಅಂತ. ಈಗ ನಾನು ಸಿಂಪ್ಲಿ ಆಗಿ ಇದೊಂದು ಏರ್ ಬ್ಲೋವರ್ಗೆ ಆನ್ ಮಾಡ್ತೀನಿ. ಬನ್ನಿ, ಆನ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಇದು ಫೈನಲಿ ಏರ್ ಬ್ಲೋವರ್ ಆನ್ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಷ್ಟು ಪವರ್ಫುಲ್ ಇದೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಓ ಗಾಯ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಪವರ್ಫುಲ್, ಎಷ್ಟು ಪವರ್ಫುಲ್ ಇದೆ ಅಂತ ಇದೊಂದು ಏರ್ ಬ್ಲೋವರ್ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು.